ನಮನ ಇನಿತ ರೆಸಿಪಿ ಮೊಸರನ್ನ ನೆತ್ತೊಟ್ಟುಗೆ ಬಾಲೆಗ್ ಪೂಜುನ ಕೆಂಪು ಬೇರ್ದ ಎಣ್ಣೆದ ಬಗ್ಗೆ ಪನೊಂದುಲ್ಲೆ. ಪುಟಿನ ಜೋಕುಲೆಗ್ 14 ದಿನೊಡ್ದು ಒಕ್ಕನೆ ನಮ ಎಣ್ಣೆ ಪೂಜರ ಸ್ಟಾರ್ಟ್ ಮನ್ಪುನು. ಅದಾಗ ಈ ಎಣ್ಣೆನ ಜೋಕುಲೆಗ್ ಪೂಜೋಡು. ಒಂದು ಏತ್ ಕಪ್ಪುತ್ತಿನ ಜೋಕುಲ್ಲ ಮಡಿಯಾಪೇರು ಅಂಚನೆ ಆಗಲ್ನ ಸ್ಕಿನ್ ಗುಂದು ಬಾರಿ ಎಡ್ಡೆ. ನೆಕ್ ಕೆಂಪು ಬೇರ್ದ ಎಣ್ಣೆ ಅಂದ್ ಪನ್ಪ ನಮ. ಆಂಡ ನೆಕ್ ಕುಡೊಂಜಿ ಪುದರ್ ಉಂಡು. ಆ ಪುದರ್ನಿ ಯಾನ್ ಪಂಡೆಡ ನಿಗುಲು ಖಂಡಿತ ಪನ್ಪರ್ ಆ ಬೇರ್ದ ಎಣ್ಣೆನ ಆ ಬೇರ್ದ ಗುರ್ತ ಎಂಕಲೆಲ್ಲ ಇತ್ತಣಂದು. ಐಕಸ್ರ ಕಂಪ್ಲೀಟ್ ನಿಗುಲು ವೀಡಿಯೋ ತೂಲೆ, ಆ ಪುದರ್ದಾದಂದು ನಿಗಲೆ ಗೊತ್ತಾಪುಂಡು. ಇತ್ತ ಯಾನ್ ಈ ಎಣ್ಣೆನ ಮಲ್ದಿನಿ ನಮ್ಮನೆ ಸಬ್ಸ್ಕ್ರೈಬರ್ನ ಮಗಲ್ ಆರ್ ಲಂಡನ್ ಉಲ್ಲೇರು. ಅರೆಗುಂದೇನಿತ್ತ ಲಂಡನ್ಗೂ ಕೊರಿಯರ್ ಮಲ್ಪರೆ ಉಂಡು. ಅಂಚ ಆರ್ ಕೋಡೆ ಫೋನ್ ಮಲ್ತು ಪಂಡೇರು ಎಂಕ್ ಅವನೊಂಜಿ ಅರ್ಜೆಂಟ್ ಎಲ್ಲ ಮಲ್ತದು ಕೊರಿಯರ್ ಮಲ್ಪುವಾರ ಅಂದ್. ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ನಮ ಇನಿ ಮೊಸರನ್ನ ಮಲ್ತೊಂದುಲ್ಲ, ಒಂಚೂರ್ಲ ಪುಳಿ ಆವಂದೆ ಮಸ್ತು ರುಚಿತ ಒಂಜಿ ಮೊಸರನ್ನ ಮಲ್ತು ತೋಜ್ಪೋಂದುಲ್ಲ. ಒಂದು ಎಂಚ ಮಲ್ಪುನೊಂದು ತೂಪಿನ ಹಿಡ್ದು ದುಂಬು ನನ್ನಲ ಏರ್ ಸಬ್ಸ್ಕ್ರೈಬ್ ಆತಜರು ಅಗುಲೊಂಜಿ ದಯ ಮಲ್ತದ ಸಬ್ಸ್ಕ್ರೈಬ್ ಆವೊಡು. ನಮನ ವೀಡಿಯೋಸ್ಲೇನ್ ಮಾತ ಆಯ್ನಾತ್ ಶೇರ್ ಮಲ್ಪೊಡು. ಸಬ್ಸ್ಕ್ರೈಬ್ ಆತಿನಗುಲ್ಲ ನನ ಆಪಿನಗುಲ್ಲ. ಅಂಚ ಈ ವಿಡಿಯೋಗೊಂಜಿ ನಿನೇಪುಡು ಲೈಕ್ ಕೊರೊಡು. ಇತ್ತ ಈ ಮೊಸರನ್ನನ್ನು ಎಂಚ ಮಲ್ಪುನು ತೂಕ ನಮ. ಯಾನ್ ಮೂಲು ದೋಸೆ ಮಲ್ಪುನ ಬೊಳಂತೆರಿನೇ ರಡ್ಡು ಲೋಟೆ ದೆತೊಂದೆ. ನಿಗಲೆ ನುಪ್ಪು ಮಲ್ಪುನ ಸೋನಾ ಮಸೂರಿ ಬೋಡ್ಡ ಅವೆಲ್ಲ ದೆತೊನೊಲಿ. ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿ 2 ಲೋಟ ತಗೊಂಡಿದ್ದೇನೆ. ಈಗ ಇದನ್ನು ಸರಿ ತೊಳೆದು ತಗೊಳ್ಳುವ. ಸರಿ 4 ಸರ್ತಿ ದೆಕ್ಕದಿಗೆ ತೊಂಡೇನು. ಈಗ ನಾನಿಲ್ಲಿ ಬೆಳ್ತಿಗೆ ಅಕ್ಕಿಯನ್ನೇ ತಗೊಂಡಿದ್ದೇನೆ, ಈ ದೋಸೆ ಮಾಡುವ ಅಕ್ಕಿಯನ್ನು. ನಿಮಗೆ ಸೋನಾ ಮಸೂರಿ ಬೇಕಾದರೆ ಸೋನಾ ಮಸೂರಿಯನ್ನು ಸಹ ತಗೊಳ್ಬೋದು. ಇದಕ್ಕೀಗ ನಾವು ಈ ಲೋಟದಲ್ಲಿ 2 ಲೋಟ ತಗೊಂಡದ್ದು, 5 ಲೋಟ ನೀರು ಹಾಕಬೇಕು. ಈಗ ನಾವು ಅನ್ನಕ್ಕೆ ಅಂತ ಮಾಡ್ತೇವೆ, ಊಟ ಮಾಡಲಿಕ್ಕೆ ಅನ್ನ ತಗೊಳ್ಳುವಾಗ 2 ಲೋಟಕ್ಕೆ 4 ಲೋಟ ನೀರು ಹಾಕ್ತೇವೆ. ಆದರೆ ಮೊಸರನ್ನ ಸ್ವಲ್ಪ ಜಾಸ್ತಿ ಬೇಯಬೇಕು ಹೇಳಿ ನಾವು 5 ಲೋಟ ನೀರು ಹಾಕ್ಕೊಳ್ತಾ ಇದ್ದೇವೆ. ಇದು ನಮ್ಮ ನುಪ್ಪು ಮಲ್ಪನಗೆ ಅಲ್ಪ ಒಣಸುಗ್ಗೆ ತೊನ್ನಗ 2 ಲೋಟಕ್ಕೂ 4 ಲೋಟ ನೀರು ಮೈಪುವ. ಅಂಡ ಮೊಸರನ್ನ ಮಲ್ಪನಾಗ ನುಪ್ಪು ಒಂಚೂರು ಜಾಸ್ತಿ ಬೇಯೋಡೊಂದು ಯಾನ್ ಈ ಲೋಟೆಡ್ 5 ಲೋಟ ನೀರು ಮೈತೊಂಡೆ. ನೆಕ್ಕಿತ್ತೆ ರುಚಿಗೆ ಏತು ಬೋಡು ಆತು ಉಪ್ಪು ನಿತ್ತೆನೆ ಪಾಡೊನ್ನು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋದು. 1 ಸ್ಪೂನು ತುಪ್ಪ ಹಾಕ್ಕೊಳ್ಬೇಕು, ಆಗ ಅನ್ನ ತುಂಬ ಪರಿಮಳ ಬರ್ತದೆ. 1 ಸ್ಪೂನು ನೆಯ್ಯಿ ಪಾಡೊನ್ನು ನಾನು, ಅವು ಭಾರಿ ಪರಿಮಳ ಆಪುಂಡು ನುಪ್ಪು. ಬೊಕ ನಮ ಈತ ಒಣಸ್ ಮಲ್ಪರೆಗೆ ತೊನ್ನ ನುಪ್ಪು ಹುಡ್ದು ನೆನ್ ಜಾಸ್ತಿ ಬೀಪ ಉಂಡು, ಒಂಜಿ ಸಿಟಿಲ ಜಾಸ್ತಿ ಅವು. ಈಗ ನಾವು ಅನ್ನ ಮಾಡುವಾಗ ಈಗ 1 ಸಿಟಿ 2 ಸಿಟಿ ತೆಗಿತೇವೆ, ಆದರೆ ಇದಕ್ಕೆ ನಾವು 3 ಸಿಟಿ ತೆಗೀತಾ ಇದ್ದೇವೆ. ಇದು ಸ್ವಲ್ಪ ಜಾಸ್ತಿ ಬೇಯಬೇಕು ಹಾಗೆ ಅದಕ್ಕೆ.
ಇದು ಸಿಟಿ ಬರುವ ತನಕ ಮಗುವಿಗೆ ಹಚ್ಚುವ ಎಣ್ಣೆಯ ಬಗ್ಗೆ ಹೇಳ್ತೇನೆ ನಾನು ನಿಮಗೆ. ಮಗು ಹುಟ್ಟಿದ 16 ದಿನದ ನಂತರವೇ ನಾವು ಅವರಿಗೆ ಎಣ್ಣೆ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆಗ ಈ ಕೆಂಪು ಬೇರಿನ ಎಣ್ಣೆಯನ್ನು ನಾವು ಮಕ್ಕಳಿಗೆ ಹಚ್ಚಿದರೆ ಭಾರಿ ಒಳ್ಳೆಯದು. ಎಷ್ಟು ಕಪ್ಪಿದ್ದ ಮಗುವು ತುಂಬ ಬಿಳಿ ಆಗ್ತದೆ. ಮತ್ತು ಮಕ್ಕಳ ಸ್ಕಿನ್ನಿಗೆ ಸಹ ಇದು ತುಂಬ ಒಳ್ಳೆಯದು. ಹಾಗೆ ಇದಕ್ಕೆ ಐತಾಳ ಬೇರು ಹೇಳಿ ನಾವು ತುಳುವಿನಲ್ಲಿ ಹೇಳ್ತೇವೆ. ಇದು ನಮ್ಮದು ಸಹ ಆಸುಪಾಸಲ್ಲಿ ಎಲ್ಲ ಆಗ್ತದೆ ಈ ಬೇರು. ಹಾಗೆ ನಾನು ಈ ಎಣ್ಣೆಯನ್ನು ನಮ್ಮನೆದ್ದೇ ಸಬ್ಸ್ಕ್ರೈಬರ್, ಅವರ ಮಗಳು ಡೆಲಿವರಿ ಆಗಿದ್ದಾಳೆ, ಅವಳು ಲಂಡನ್ನಲ್ಲಿರುವುದು. ಹಾಗೆ ನಿನ್ನೆ ಹೇಳಿದರು ಅದೊಂದು ಪಾರ್ಸೆಲ್ ಮಾಡಿ ಹೇಳಿ. ಹಾಗೆ ನಾನು ಇದನ್ನೀಗ ಇವತ್ತು ಬಿಸಿ ಮಾಡಿ ಕೊರಿಯರ್ ಮಾಡ್ತಾ ಇದ್ದೇನೆ. ಎಣ್ಣೆಗೆ ಬೇರು ಹಾಕಿ ನಾವು ಬಿಸಿ ಮಾಡಿದ ಮೇಲೆ ಒಂದು ವಾರ ಆ ಎಣ್ಣೆಯೊಟ್ಟಿಗೆ ಆ ಬೇರು ಇರಬೇಕು. ಒಂದು ವಾರದ ನಂತರ ಅದನ್ನು ಫಿಲ್ಟರ್ ಮಾಡಿ ಮಗುವಿಗೆ ಹಚ್ಚುವುದು. ಆದರೆ ಇವರು ಎಂತ ಮಾಡಿದ್ದಾರೆ, ನಿನ್ನೆ ಹೇಳಿದ್ರಲ್ಲ, ಅದಕ್ಕೆ ನಾನು ಇವತ್ತೇ ಬಿಸಿ ಮಾಡಿ ಇವತ್ತೇ ಕಳಿಸ್ತಾ ಇದ್ದೇನೆ. ಆದರೆ ನಾನು ಇದನ್ನು ಫಿಲ್ಟರ್ ಮಾಡ್ತಾ ಇಲ್ಲ. ಈ ಬೇರು ಸಮೇತ ಆ ಬಾಟ್ಲಿಗೆ ತುಂಬಿಸಿ ಹಾಗೇ ನಾನು ಕೊರಿಯರ್ ಮಾಡ್ತೇನೆ. ಅಲ್ಲಿ ಅವರು ಒಂದು ವಾರ ಇಟ್ಟು ಆಮೇಲೆ ಫಿಲ್ಟರ್ ಮಾಡಿ ಮಗುವಿಗೆ ಹಚ್ಚುತ್ತಾರಂತೆ. ಅಂದರೆ ಆ ಬೇರಿನ ಅಂಶ ಎಲ್ಲ ಅದು ಎಣ್ಣೆಗೆ ಬಿಡಬೇಕು. ಅದಕ್ಕೋಸ್ಕರ ಒಂದು ವಾರ ಇಡಲೇಬೇಕು. ಈ ಎಣ್ಣೆಗೆ ನಮ್ಮ ಬೇರು ಪಾಡ್ದು ಬೆಚ್ಚ ಅಲ್ಪನಾಗ ಒಂಜಿ ವಾರ ಈ ಬೇರು ಎಣ್ಣೆ ದೊಟ್ಟಿಗೆ ಉಪ್ಪೋಡು. ಐಡ್ ಬೊಕ್ಕ ನಮ್ಮ ಒಂಜಿ ವಾರ ಬೊಕ್ಕ ದೆತ್ತದು ಉಂದೇನು ಫಿಲ್ಟರ್ ಮಲ್ತದು ಜೋಕ್ಲೆಗ್ ಪೂಜೋಡು. ಐಕಾಸ್ರ ಅದು ಯಾನುಂಡತೆ ಉಂದೇನು ಬೇರು ಸಮೇತ ಉಂದೇನು ಬಾಟ್ಲಿಗೆ ದಿಂಜದೀನಿ. ತುಲೆ ಪೂರ ಈ ಬೇರ್ದ ಅಂಶ ಪೂರ ಆ ಬಾಟ್ಲದ ಉಲಯ ಉಂಡು. ಅಗುಲ್ ಬೊಕ್ಕ ಒಂಜಿ ವಾರ ಬುಡ್ದು ಅವೇನು ಫಿಲ್ಟರ್ ಮಲ್ತದು ಬೊಕ್ಕ ಬಾಲೆಗ್ ಪೂಜುವೆರಿಗೆ. ತುಲೆ ತೋಜುಂಡ ನಿಗಲೆ ಈ ಬೇರು ಪೂರ ನೆತ್ತ ಉಲಯ ಉಂಡು ನೋಡಿ, ಎಲ್ಲ ಬೇರು ಇದರ ಒಳಗೆ ಉಂಟು. ಬೇರ್ದ ಅಂಶ ಫುಲ್ಲು ಎಣ್ಣೆಗೆ ಬುಡೋಡು. ಒಂಜಿ ವಾರಡು ಬೊಕ್ಕ ನಮ್ಮ ಅರ್ಪನಗ ಎಣ್ಣೆಲ್ಲ ದಪ್ಪ ಆಪುಂಡು. ನುಪ್ಪು ಬೇಯ್ತುಂಡು. ನೆಕ್ಕೊಂಜಿ ನಮ್ಮ ಒಗ್ಗರಣೆ ರೆಡಿ ಮಲ್ಪುಗ. ನಾವು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಒಂದು 4 ಸ್ಪೂನು ತೆಂಗಿನ ಎಣ್ಣೆ, 4 ಸ್ಪೂನು ತಾರದೆಣ್ಣೆ ಪಾಡೊಂದುಲ್ಲೆ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಅದನ್ನು ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ಕೊಂಡೆ. ಅದಕ್ಕೆ ನೆಲಗಡಲೆ ಪಾಡೊಂಡೆ. ಒಂದು ಲಂಚನೆ ನಂಗೆ ಬಾಯಿಗೆ ತಿಕ್ಕನ ರುಚಿ ಆಪುಂಡು. ಇದು ಸ್ವಲ್ಪ ಕಾಯಬೇಕು, ಗ್ಯಾಸ್ ಮೆಲ್ಲ ಇಟ್ಟು ಕಾಯಿಸ್ಕೊಳ್ಳಿ. ಒಂದೊಂಚೂರು ಫ್ರೈ ಆವಡು.
ಸಾಕು. ಇದಕ್ಕೀಗ ನಾವೊಂದು 1 ಸ್ಪೂನ್ ತನಕ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಸುರುವಿಗೆ ಹಾಕ್ಕೊಳ್ಬೇಡಿ, ಒಂಜಿ ಸ್ಪೂನ್ ದಾತ್ ಸಾಸಿಮೆ ಪಾಡೋನು. ಸಾಸಿಮೆ ಚಟಪಟ ಬಂದ್ರೆ ಸ್ಟಾರ್ಟ್ ಅಂಡ್ ನೆಕ್ಕಿತ್ತ ಕಡಲೆಬೇಳೆ, ಕಡಲೆಬೇಳೆಯನ್ನು 1 ಸ್ಪೂನ್ ಸಾಕು. ಮತ್ತೊಂದು ಸ್ವಲ್ಪ ಉದ್ದಿನಬೇಳೆ, ಉರ್ದ ಬೇಳೆ. ಇದು ಪರಿಮಳ ಆಗ್ತದೆ, ಅದಕ್ಕೋಸ್ಕರ ನಾವು ಇದನ್ನು ಹಾಕ್ಕೊಳ್ಳೋದು. ಹದ ಕಲ್ಲರ್ ಬರುವ ತನಕ, ಜಾಸ್ತಿ ಬೇಡ ಕಲ್ಲರ್ ಬರೋದು, ಮತ್ತು ಅದು ಮತ್ತೆ ಸಹ ಇದಾಗ್ತದೆ, ಫ್ರೈ ಆಗ್ತದೆ. ಈತ್ ಫ್ರೈ ಆವನಾಗ ನೆಕ್ ನುಂಗೆಲ್ ಮುಂಚಿ ಬೇಡಗಿ ಮೆಣಸನ್ನು ಒಣಮೆಣಸನ್ನು ಒಂದು ಹಾಕ್ಕೊಳ್ಳೋದು. ಈಗ ಇದಕ್ಕೆ ಕರಿಬೇವು, ಅದರ ದಂಟು ಎಲ್ಲ ಹಾಕಿಬಿಡೋದು. ಬೇವ್ರೆದ ದಂಟು ಕಡೆ ಕೊಡಿನ ಪೂರ ಪೊಲ್ತು ಬಂದು ಅದಾಗ ಅವು ಲಂಚಿ ಬೇವ್ರೆದ ಪರಿಮಳ ಲಾಯ್ಕ್ ಬರ್ಪುಂಡು. ಇದಕ್ಕೀಗ 2 ಹಸಿ ಮೆಣಸು ಹಾಕ್ಕೊಳ್ಳುವ. ರಡ್ಡು ಕಾಯಿ ಮುಂಚಿನ ಕಟ್ ಮಲ್ತು ಪಾಡೊನ್ನು. ಕಾಯಿ ಮುಂಚಿದ ಕಲ್ಲರ್ ಬೊಲ್ದು ಬಣ್ಣ ಮುಟ್ಟ ಫ್ರೈ ಮಲ್ತು ನೋಡು. ಅದಾಗಲ್ಲ ನಮ್ಮನ ಮೊಸರನ್ನದ ರುಚಿ ಒಂಥರ ಲಾಯ್ಕ್ ಬರ್ಪುಂಡು. ತುಲಿ ಇಂಚ ಬೊಲ್ದು ಕಲ್ಲರ್ ಬರೋಡು ನೋಡಿ, ಈ ಕಲ್ಲರ್ ಬರಬೇಕು ಹಸಿಮೆಣಸು. ಇದಕ್ಕೆ ಗೋಡಂಬಿ ಹಾಕ್ಕೊಳ್ಳುವ, ಕ್ಯಾಶ್ಯೂದ ಪಾಡುಂಡೆ ಉಂದುಲ ಗ್ಯಾಸ್ ಮೆಲ್ಲದ ಇದು ನಾನು ಫ್ರೈ ಮಲ್ಪೊಡ್ಡಮ್ಮ. ಒಂತೆ ದ್ರಾಕ್ಷಿ ಪಾಡು ನೋಡು, ಒಣ ದ್ರಾಕ್ಷಿ ಸ್ವಲ್ಪ ಹಾಕ್ಕೊಂಡೆ. ಇನ್ನು ಗ್ಯಾಸ್ ಆಫ್ ಮಾಡಿ ಬಿಡೋದು. ತುಲೆ ಗ್ಯಾಸ್ ಬಂದ್ ಮಲ್ತಿ ಬೊಕ್ಕಲ ತುಲೆ ಈತಿ ಇಂಚ ಮಲ್ಲ ಆನಾಗ ಆಣುಂದು. ಇತ್ತಾನ್ ಗ್ಯಾಸ್ ಬಂದ್ ಮಲ್ದೆ ಉಂದೆನ್ ಪೂರ ಒಗ್ಗರಣೆನು ಆ ಬೆಚ್ಚ ನುಪ್ಪುಗೆ ಪಾಡ್ನು. ಅನ್ನ ಬಿಸಿ ಇರುವಾಗಲೇ ಇದನ್ನು ಹಾಕಿ ಬಿಡುವುದು.
ಇದನ್ನೀಗ ನಾನು ನೀರಿನಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊಳ್ತೇನೆ. ಒಂದೊಂದು ಸರಿ ಇತ್ತೆ ಮಿಕ್ಸ್ ಮಲ್ತದು. ಇತ್ತೆ ಒಂದು ಮಸ್ತ್ ಬೆಚ್ಚ ಉಂಡು ನುಪ್ಪು, ಒಂದು ಸರಿ ಚಪ್ಪೆ ಆವಡು. ಈಗ ಇದು ಅನ್ನ ಬಿಸಿ ಉಂಟು, ಹಾಗೆ ಒಗ್ಗರಣೆ ಸಹ ಬಿಸಿ ಉಂಟು. ಅದಕ್ಕೋಸ್ಕರ ನಾವೆಂತ ಮಾಡಬೇಕು, ಬಿಸಿ ಅನ್ನ ಇರುವಾಗಲೇ ಒಗ್ಗರಣೆ ಹಾಕಿ ಬಿಡಬೇಕು. ಇನ್ನು ಇದನ್ನು ನೀರಲ್ಲಿ ಇಟ್ಟು ಒಂದು ದೊಡ್ಡದು ಪಾತ್ರೆಗೆ ಹಾಕ್ಕೊಳ್ಳೋದು. ಆಮೇಲೆ ನೀರಲ್ಲಿ ಇಟ್ಟು ಸರಿ ತಣ್ಣಗೆ ಮಾಡೋದು. ಯಾಕಂದರೆ ಈಗ ನನ್ನ ಮಕ್ಕಳು ಈಗ ಸ್ಕೂಲಿಗೆ ಹೋಗುವಾಗ ಇದು ಕೊಡಬೇಕು, ಅದಕ್ಕೋಸ್ಕರ ನಾನು ಅರ್ಜೆಂಟ್ ಈಗ ಇದನ್ನು ನೀರಲ್ಲಿ ಇಟ್ಟು ತಣ್ಣಗೆ ಮಾಡಿಕೊಳ್ಬೇಕು. ಸರಿ ಮಿಕ್ಸ್ ಮಾಡಬೇಕು. ತುಲೆ ಮಲ್ಲ ತಪಲೆಗೆ ಪಾಡ್ದು ಉಂದೆನ್ ನೀರಿಗೆ ದೀದು ಚಪ್ಪೆ ಮಲ್ತದ ತೊಂದೆ. ಈಗ ದೊಡ್ಡ ತಪಲೆಗೆ ಹಾಕಿ ನಾನು ಸರಿ ತಣ್ಣಗೆ ಮಾಡಿ ತಗೊಂಡಿದ್ದೇನೆ. ಒಂದು ಚೂರು ಬಿಸಿ ಇರಬಾರ್ದು ನಾವು ಮೊಸರನ್ನ ಮಾಡುವಾಗ. ಮತ್ತು ಅನ್ನ ಬೇಯುವಾಗಲೇ ನಾವು ಉಪ್ಪು ಹಾಕ್ಕೊಳ್ಬೇಕು. ಈಗ ಅದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದು ಸೀಡ್ಲೆಸ್ ದ್ರಾಕ್ಷಿ ತಗೊಂಡಿದ್ದೇನೆ. ಇದು ತುಂಬ ಸಿಹಿ ಇರ್ತದೆ, ಹುಳಿ ಇದ್ದ ದ್ರಾಕ್ಷಿಯನ್ನು ತಗೊಳ್ಬೇಡಿ. ಯಾನೊಂದು ಸೀಡ್ಲೆಸ್ದೇ ತೊಂದೆ ದ್ರಾಕ್ಷಿ, ಒಂದು ಲಾಯ್ಕ್ ತೀಪೆಪ್ಪುಂಡು ಕಪ್ಪು ದ್ರಾಕ್ಷಿ ಉಂದೇನಿಗೆ ತೋನಿ. ಪುಳಿ ಇತ್ತಿನ ದ್ರಾಕ್ಷಿನ ಪಾಡ್ರೆ ಪೋಡ್ಚಿ, ಬೀಜ ಇತ್ತಿನ ದ್ರಾಕ್ಷಿ ಬೊಡ್ಚಿ. ನೆಕ್ಕಿತ್ತ ದಾಳಿಂಬೆಲ್ಲ ಪಾಡೊಂದುಲ್ಲ ನಾನು. ದಾಳಿಂಬೆ ಸಹ ಹಾಕಿ ಈಗ ಸರಿ ಕೊತ್ತಂಬರಿ ಸೊಪ್ಪು ಹಾಕುವುದು ಮತ್ತು ಒಟ್ಟಿಗೆ ಮಿಕ್ಸ್ ಮಾಡೋದು. ನುಪ್ಪು ಮಾತ್ರ ಸರೀ ಚಪ್ಪೆ ಆವಡು. ಐಕೆ ನಮ್ಮ ಬೆಚ್ಚ ಉಪ್ಪನನೆ ಒಗ್ಗರಣೆಲ್ಲ ಐಕೆ ಪಾಡೋಡು ನುಪ್ಪುಗೆ. ಬೊಕ್ಕ ಅವೇನು ಸರಿ ತಿರ್ಗಾದು ಅವೇನು ಚಪ್ಪೆ ಆರ ದೀಯೋಡು. ಯಾನಿತ್ತೆ ಒಂದೇನು ನೀರಿಗೆ ದೀದು ಸರೀ ಚಪ್ಪೆ ಮಲ್ತದೆ ತೊಂದೆ. ನ ಜೋಕುಲಿತ್ತೆ ಶಾಲೆ ಪೋರ ಪಿದಾಡಿಯರು ಆಗಲೈತೆ ಮಧ್ಯಾಹ್ನದ ಟಿಫಿನ್ಗೆ ಒಂದೇನೆ ಕೊರ್ಪಿನಿ. ರಾತ್ರಿ ಯಾನು ಕೊದ್ದಿದಿನ ಪೇರಿಗೆ ಚೂರು ಪೆರ್ಪು ಪಾಡ್ದು ಕೊಜಪ್ ಮಲ್ತದೆ ತೊಂದೆ. ಇತ್ತೆ ನಂಗೆ ಹಳೇಕ್ ಪೂರ ಆನಾಗ ಒಂಚೂರು ಪುಳಿ ಬೋಡಾಪುಂಡು, ಆಂಡ ಮೊಸರನ್ನೊಗು ಕೊಜಪ್ಪು ಪುಳಿ ಆರೆ ಬಲ್ಲಿ ಐಕಸ್ರದು ಚೂರು ಪೆರ್ಪು ಪಾಡ್ದು ದೆತೊನಿ. ಇಲ್ಲಿ ಮೊಸರು ಮಾಡಿ ತಗೊಂಡಿದ್ದೇನೆ. ನಿನ್ನೆ ಅಂದರೆ ಸ್ವಲ್ಪ ಇದು ಹಾಕಿದ್ದು, ಎಂತ ಹೇಳೋದು, ಹೆಪ್ಪು ಹಾಕಿದ್ದು. ಅಂದರೆ ಅದು ಜಾಸ್ತಿ ಹುಳಿ ಆಗಬಾರ್ದು ಹೇಳಿ ಸ್ವಲ್ಪ ಮೊಸರು ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಅಷ್ಟು ಜಾಸ್ತಿ ಹುಳಿ ಇಲ್ಲ ಇದು ಮೊಸರು. ಮತ್ತು ನಾನಿಲ್ಲಿ ಒಂದು ಲೋಟ ಹಾಲು ತಗೊಂಡಿದ್ದೇನೆ. ಒಂಜಿ ಲೋಟೆ ಪೇರಿಗೆ ತೊಂದೆ. ಅಂಚ ಕೊಜಪ್ಪು ಪಾಡ್ದಾಂಡು ಈತನೆಟ್ಟು ಅರ್ಧ ಲೋಟೆ ಪೇರು ಪಾಡೊಂಡೆ. ಬೋಡಾಂಡ ಕೂಡ ಅರ್ಧ ಉನ್ಲ ಪಾಡೊನ್ಗ. ಅರ್ಧ ಲೋಟ ಹಾಕೊಂಡೆ ಹಾಲು, ಬೇಕಿದ್ದರೆ ಮತ್ತೆ ಹಾಕ್ಕೊಳ್ಳುವ.
ನೆಕ್ಕಿತ್ತೆ ಕೊಜಪುಲ ಬೋಡು ಪೇರ್ಲ ಬೋಡು. ಒಂದಾತದಲ್ಲ ಪುಳಿ ಇಜ್ಜಿ ಕೊಜಪ್ಪು ಅಂಚಾದ ನಿಗುಲು ಪೆರ್ಪು ಮುಟ್ನಾಗ ಚೂರು ಪೆರ್ಪು ಮುಟ್ಟಾದು ದಿಯೋಡು ದುಮ್ನಾನಿ. ಈಗ ನೋಡಿ ಇಷ್ಟು ಇದಾಯಿತು. ಆದರೆ ಅದು ಮಧ್ಯಾಹ್ನ ಆಗುವಾಗ ಎಲ್ಲ ಡ್ರೈ ಆಗ್ತದೆ. ಅದಕ್ಕೋಸ್ಕರ ನಾನು ಉಳಿದ ಹಾಲನ್ನು ಸಹ ಇದಕ್ಕೆ ಹಾಕ್ಕೊಳ್ಳುವ. ಅವು ಇತ್ತೆ ತೂವರೆ ಇಂಚ ತೋಜುಂಡು, ನಾನು ಮಧ್ಯಾಹ್ನ ಆವನಾಗ ಅವು ಪೂರ ಪಸೆ ಪೂರ ಆಜುಂಡು. ಐಕಾಸ್ರ ಅದು ನಮ್ಮ ಜೋಕ್ಲೆಗ್ ಟಿಫಿನ್ ಕೊರೊಂದುಲ್ಲೆ ಆಯ್ತಾ. ಐಕೆ ಯಾನ್ ಒರಿದಿನ ಪೇರೆಲ್ಲ ಪಾಡುಂಡೆ. ಇತ್ತನೆ ನೆಕ್ ಬೊಡ್ಡ 2 ಸ್ಪೂನ್ ಸಕ್ಕರೆ ಎಲ್ಲ ಪಾಡೊನುಲಿ. ಅವಲ ಕೆಲವರಿಗೆ ಒಂಜಿ ನಮ್ಮೊಂದು ಅವಲ ಟೇಸ್ಟ್ ಆಪುಂಡು. ಅಂಡ ಯಾನ್ ನೆಕ್ ಸಕ್ಕರೆ ಪಾಡುಜಿ. ನಿಗಲೆ ಬೋಡಿತ್ತಂಡ ಅಗತ್ಯ ಇತ್ತಂಡ ಸಕ್ಕರೆ ಪಾಡೋನಿ. ತುಲೆ ಇತ್ತೆ ಈತ್ ಆವನಾಗ ತುಲೆ ಒಂದು ಇತ್ತೆ ನಮನ ಮೊಸರನ್ನ ರೆಡಿ ಆಂಡ್. ಭಾರಿ ರುಚಿ ಆಪುಂಡು. ನಮ್ಮ ಮೊಸರನ್ನ ರೆಡಿ ಆಯಿತು. ನೀವೆಲ್ಲರೂ ಇದನ್ನು ಟ್ರೈ ಮಾಡಬೇಕು. ಹೇಗೆ ಆಗಿದೆ ಅಂತ ನನಗೆ ಹೇಳಬೇಕು. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೊಂದು ನೆನಪಲ್ಲಿ ಸಬ್ಸ್ಕ್ರೈಬ್ ಆಗಬೇಕು. ಆದಷ್ಟು ವೀಡಿಯೋಸ್ಗಳನ್ನು ಶೇರ್ ಮಾಡಬೇಕು. ನನ್ನ ಮುಂಚಿನ ವೀಡಿಯೋಸ್ಗಳನ್ನು ಸಹ ನೀವು ನೋಡಬೇಕು. ಕನ್ನಡ ತುಳುವಲ್ಲಿ ಹೇಳಿದರೆ ನಮಗೆ ಅರ್ಥ ಆಗೋದಿಲ್ಲ ಹೇಳಿದವರಿಗೆ ಕನ್ನಡದಲ್ಲಿ ಸಹ ನಾನು ಹೇಳ್ತಾ ಇದ್ದೇನೆ. ನೆನಪಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ. ನಿಮಗೆಲ್ಲರಿಗೂ ನಮಸ್ಕಾರ. ಮಾತೆರೆಗ್ಲ ನಮಸ್ಕಾರ. ನಾನೊಂದು ಎಡ್ಡೆ ವೀಡಿಯೋ ದೊಟ್ಟು ಸಿಕ್ಕುವೆ. ನಿಗಲೆ ಮಾತೆರೆಗ್ಲ ಬಾಯ್.